Bengaluru ಮಂದಿಗೆ ಟ್ರಾಫಿಕ್ ಜಂಜಾಟದಿಂದ ನಮ್ಮ ಮೆಟ್ರೋ ರಿಲ್ಯಾಕ್ಸ್ ನೀಡಿದೆ. ಇದೀಗ ಮೆಟ್ರೋ ಪ್ರಯಾಣಿಕರಿಗೆ ಮತ್ತೊಂದು ಸಿಹಿ ಸುದ್ದಿ ಸಿಕ್ಕಿದೆ. ಪ್ರಯಾಣಿಕರ ಮಾರ್ಗ ಬದಲಾವಣೆಗೆ ಮತ್ತಷ್ಟು Inter Change ಸ್ಟೇಷನ್ ನಿರ್ಮಿಸಲು ಬಿಎಂಆರ್ಸಿಎಲ್ ಸಜ್ಜಾಗಿದೆ. Namma Metro ಸಿಟಿ ಜನರ ಪ್ರಯಾಣಕ್ಕೆ ಸಾಥ್ ಕೊಟ್ಟಿರುವ ಸಂಚಾರ ಸೇವೆ. Bengaluru ಮಂದಿ ಹೆಚ್ಚಾಗಿ ಅವಲಂಬಿತವಾಗಿರುವ ನಮ್ಮ ಮೆಟ್ರೋ ಜಾಲದ ವಿಸ್ತರಣೆಗೆ ಬೇಡಿಕೆ ಹೆಚ್ಚಾಗಿದೆ. ನೂತನ ಮಾರ್ಗಗಳಲ್ಲಿ ಮೆಟ್ರೋ ಕಾಮಗಾರಿ ಭರದಿಂದ ಸಾಗಿರುವುದರ ನಡುವೆ ಈಗ 16 Inter Change ಸ್ಟೇಷನ್ ಪರಿಚಯಿಸಲು ಬಿಎಂಆರ್ಸಿಎಲ್ ಸಜ್ಜಾಗಿದೆ.
16 ಇಂಟರ್ಚೇಂಜಸ್ ಬರುತ್ತೆ. ಅವಾಗ ನೀವು ಎಲ್ಲಿಂದ ನಿಮ್ಮ ರೂಟ್ ಯಾವುದು ನಿಮ್ಗೆ ಹೆಂಗೆ ಹತ್ರ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ರೂಟಲ್ಲಿ ಓಡಾಡ್ಬೋದು. ಈ ಫೇಸ್ 2A 2B ನಾವು 26 ಅಂತ ಹಾಕ್ಕೊಂಡಿದ್ದೀವಿ ಟಾರ್ಗೆಟು. ಸೊ ಇವಾಗ ಫೇಸ್ 3 ಬಂದರೆ ಇವಾಗ ಒಂದ್ಸಲ ಕೆಲಸ ಶುರು ಮಾಡಿದ್ರೆ ನಮಗೆ ಮ್ಯಾಂಡೇಟ್ ಇರೋದು 5 ವರ್ಷದಲ್ಲಿ ಅದನ್ನು ಮಾಡಬೇಕು ಅಂತ. ಸೊ ಅದಾದಮೇಲೆ ಇವಾಗ ಫೇಸ್ 3B ಕೂಡ ನಾವು ಇವಾಗ DPR submit ಮಾಡಿದ್ವಿ.
ಸದ್ಯ ಮೆಜೆಸ್ಟಿಕ್ನ ಕೆಂಪೇಗೌಡ ಮೆಟ್ರೋ ನಿಲ್ದಾಣ ಮಾತ್ರ ಏಕೈಕ Inter Change ನಿಲ್ದಾಣವಾಗಿದೆ. ಇದು ನೇರಳೆ ಮತ್ತು ಹಸಿರು ಮಾರ್ಗದ ನಡುವೆ ಕೊಂಡಿಯಾಗಿದೆ. ಈ ನೇರಳೆ ಮಾರ್ಗದಿಂದ ಹಸಿರು ಮಾರ್ಗದತ್ತ ತೆರಳೋರು ಇಲ್ಲಿ ಟ್ರೈನ್ ಚೇಂಜ್ ಮಾಡಬಹುದು. ಇದೀಗ ಮುಂಬರುವ 2 ಮತ್ತು 3ನೇ ಹಂತದ ಯೋಜನೆಯಲ್ಲಿ ಈ ರೀತಿಯ 16 Inter Change ನಿಲ್ದಾಣಕ್ಕೆ ಬಿಎಂಆರ್ಸಿಎಲ್ ಮುಂದಾಗಿದೆ. ಎಲ್ಲೆಲ್ಲಿ Inter Change ನಿಲ್ದಾಣಗಳು ನಿರ್ಮಾಣ ಆಗಲಿವೆ ಅಂತ ನೋಡುವುದಾದ್ರೆ, ಜಯದೇವ ಜಂಕ್ಷನ್ ನಿಲ್ದಾಣ, ಎಂಜಿ ರಸ್ತೆ ನಿಲ್ದಾಣ, ಕೆಆರ್ಪುರಂ ನಿಲ್ದಾಣ, ಹೊಸಹಳ್ಳಿ ನಿಲ್ದಾಣದಲ್ಲಿ Inter Change ಮೆಟ್ರೋ ನಿಲ್ದಾಣ ನಿರ್ಮಿಸಲಾಗುತ್ತೆ. ಮೈಸೂರು ರಸ್ತೆ ಹಾಗೂ Peenya ಆರ್ವಿ ರಸ್ತೆ ನಿಲ್ದಾಣ, ಜೆಪಿ ನಗರ ನಿಲ್ದಾಣ, ಡೈರಿ ಸರ್ಕಲ್ ನಿಲ್ದಾಣ, ನಾಗವಾರ ನಿಲ್ದಾಣ, ಕೆಂಪಾಪುರ ನಿಲ್ದಾಣ, Hebbal ನಿಲ್ದಾಣ, ಅಗರ ನಿಲ್ದಾಣ, ಸೆಂಟ್ರಲ್ ಸಿಲ್ಕ್ ಬೋರ್ಡ್ ನಿಲ್ದಾಣ, ಸುಮನಹಳ್ಳಿ ಮತ್ತು ಜೆಪಿ ನಗರ 4ನೇ ಹಂತದಲ್ಲಿ ಮತ್ತೊಂದು ಮಾರ್ಗದ ರೈಲು ಬದಲಾವಣೆಗೆ ಅವಕಾಶ ಕಲ್ಪಿಸಿಕೊಡಲಾಗುತ್ತೆ. ಒಟ್ಟಾರೆ 16 ಹೊಸ Inter Change ನಿಲ್ದಾಣಗಳ ಸೇರ್ಪಡೆಯು ಮೆಟ್ರೋ ಪ್ರಯಾಣಿಕರಿಗೆ ಮತ್ತಷ್ಟು ಅನುಕೂಲವಾಗಲಿದೆ. ಕಿರಣ್ ಸೂರ್ಯ, TV9, Bengaluru.